ನಾನು ನಿಮ್ಮ ಪ್ರೀತಿಯ Janasnehi Yogesh. ನಿಮ್ಮ ಹತ್ರ ಏನಾದ್ರು ದಯವಿಟ್ಟು ಒಂದೇ ಒಂದು ನಿಮಿಷ ಟೈಮ್ ಇದ್ರೆ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ಇದು ಇದು ಬಾಂಬ್, ಇದು ಹುಷಾರು.
ಮಾಡಿ ತೆಗೆದ ಭಾರತದೆ, ಮಾಡಿ ತೆಗೆದ ಭಾರತ. ಅದು ನಾವು ವಿಶ್ವಕರ್ಮರು. ಮೊದಲು ವಿಶ್ವಕರ್ಮ ನಾವು.
ವಿಶ್ವಕರ್ಮರ ನೀವು? ಆಚಾರಿಗಳು.
ದೊಡ್ಡ
ಆಚಾರ ಆಚಾರ.
ಅದೇ.
ಹೌದಾ? ಯಾವ ಊರು ನಿಮ್ದು? ಯಾವ ಊರು?
ಮನವಳ್ಳಿ, ಕೊಪ್ಪ ಮನವಳ್ಳಿ.
ಕೊಪ್ಪ ಮನ್ವಳ್ಳಿ. ಎತ್ಕೋ ಬ್ಯಾಗ್ ಎತ್ಕೋ ತಾತ. ಯಾರ್ದಿದ್ ಬ್ಯಾಗು? ಐಟಮು
ನಮ್ಮ ತಂದೆ ದತ್ತು ಬಂದರು ಇದರಿಂದ ನಮ್ಮ ಚಿಕ್ಕ.
ಇವ್ರ ಹೆಸರು ಬಂದ್ಬಿಟ್ಟು ತೊಂಡಾಚಾರಿ ಅಂತ ಅವ್ರು ಹೇಳ್ತಿದ್ದಾರೆ. ಕುಣಿಗಲ್ಲು ಬಸ್ ಸ್ಟಾಪ್ ಹತ್ರ ಮತ್ತೆ ಕುಣಿಗಲ್ ಟೌನ್ ಅಲ್ಲಿ ಇವರು ಓಡಾಡ್ತಿದ್ರು ಅಂತ ಮಾಹಿತಿ ಇದೆ. ಸೊ ಕುಣಿಗಲ್ ಪೊಲೀಸ್ ಸ್ಟೇಷನ್ ಇಂದ ಇವ್ರನ್ನ ಕಳಿಸ್ಕೊಟ್ಟಿದ್ದಾರೆ. ತಾತ, ಯಾವ ಊರು ನಿಮ್ದು?
ಹಾಂ, ಮನವಳ್ಳಿ.
ಯಾವ ಊರು? ಯಾವ ಊರು?
ಹುಟ್ಟು ಹೊಡೆದಿದ್ದು ಮನವಳ್ಳಿ.
ಮನವಳ್ಳಿನಾ? ಎಲ್ಲಿ ಮನವಳ್ಳಿಯಲ್ಲಿ ಮನೆ?
ಅದು ಮನೆ ಕಟ್ಟಿ ನಮ್ಮ ಅದಕ್ಕೆ ಗೌರ್ಮೆಂಟ್ ಮನೆ ಮಾಡ್ಕೊಂಡು
ಕುಣಿಗಲ್ ಏನ್ ಮಾಡ್ತೀರಿ? ಕುಣಿಗಲಲ್ಲಿ ಕುಣಿಗಲಲ್ಲಿ ಏನ್ ಮಾಡ್ತಿದ್ರಿ ನೀವು?
ತಾಳ್ಕೆರೆ ಹೆಣ್ಮಗಳು. ಯಾರು? ನಾವ ಹಿಂಗಿದ್ದೆ ತಿರುಗಾಡ್ಕೊಂಡು ಮಾಡೋದು ಇದ್ದು.
ಹಾ, ತಿರುಗಾಡ್ಕೊಂಡಿದ್ರಾ? ಮಕ್ಳಿದಾರ ನಿಮ್ಗೆ?
ಹ್ಞೂ ಅಮ್ಮ ಈ ಸರಿ ಆರನೇದು ನೋಡ್ತಾ ಇದ್ದು.
ಆರನೇದ್ ನೋಡ್ತಾ ಇದ್ದೀರಾ? ಏನ್ನ?
ಹ್ಞೂ, ನಮ್ಮ ತಂದೆಯವರು ದತ್ತು ಬಂದರು ಅಲ್ಮಾರಿ ಕೊಟ್ಕೊಂಡು.
ಹಾ ಹಾ, ಎಲ್ಲಿ ಅಂಗಡಿ ಇಕ್ಕಿದ್ದಾರೆ?
ನಮ್ಮ ಚಿಕ್ಕಪ್ಪರ ಅಂಗಡಿ ಇಕ್ಕವ್ರೆಲ್ಲ, ಚಿಕ್ಕಪ್ಪ ಮಗ ಎಲ್ಲರೂ ಅಂಗಡಿ ಇಕ್ಕಿದ್ದಾರೆ, ಎಲ್ಲರೂ ಇಕ್ಕಿದ್ದಾರೆ ಅವರು ಗೊತ್ತಾ.
ಯಡೂರಲ್ಲಿ ಅಂಗಡಿ ಇದೆಯಾ? ಹಾ.
ದೊಡ್ಡ ಬಂದ ಇರೋದಿಲ್ಲ
ಸ್ನೇಹಿತರೆ, ಇವರು ಸ್ವಲ್ಪ ಮಾನಸಿಕವಾಗಿ ಅಸ್ವಸ್ಥರಾಗಿದ್ದಾರೆ ಅಂತ ಅನ್ಸ್ತಾ ಇದೆ.
ಬಿನ್ನಾರೇನು ಅಣ್ತಂದಿಲ್ಲ
ಇರಿ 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 ಸ್ನೇಹಿತರೆ, ದಯವಿಟ್ಟು ಇವರು ಮಾನಸಿಕ ಅಸ್ವಸ್ಥರಾಗಿದ್ದಾರೆ ಅಂತ ಅನಿಸ್ತಾ ಇದೆ. ದಯವಿಟ್ಟು ಈ ವಿಡಿಯೋ ನೋಡೋಂಥವ್ರು ವಿಡಿಯೋನ ಶೇರ್ ಮಾಡಿ. ಇವ್ರ ಹೆಸರು ಬಂದ್ಬಿಟ್ಟು ತೊಂಡಾಚಾರಿ ಅಂತ ಹೇಳ್ತಾರೆ. ಇವರು ಕುಣಿಗಲ್ ಬಸ್ ಸ್ಟಾಪು ಅಕ್ಕಪಕ್ಕ ಎಲ್ಲ ಓಡಾಡ್ತಿರ್ತಾರೆ. ಸೊ ಹಂಗಾಗಿ ಲೋಕಲ್ ಪೊಲೀಸ್ ಅವರು ಇಲ್ಲಿಗೆ ಕಳಿಸ್ಕೊಟ್ಟಿರ್ತಾರೆ. ಎತ್ಕೊ ಬನ್ನಿ ಅದನ್ನ, ಹಿಡ್ಕೊಳ್ಳಿ ಅದನ್ನ, ಬನ್ನಿ ಬನ್ನಿ, ಎತ್ಕೊ ಬನ್ನಿ. ದಯವಿಟ್ಟು ಕೂಡ ಪ್ರತಿಯೊಬ್ರು ಈ ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ ಅವ್ರು ಯಾರು ಏನಂತ ಗೊತ್ತಿಲ್ಲದೆ ಇರೋದ್ರಿಂದ ಮಾನಸಿಕ ಅಸ್ವಸ್ಥರಾಗಿ ನೋಡಿಬಹುದು. ಇವಾಗ ಅವ್ರು ಎಷ್ಟು ಜೊತೆ ಬಟ್ಟೆ ಹಾಕಿದ್ದಾರೆ, ಅವ್ರು ಇರೋ ಹುಟ್ಟು ಮತ್ತೆ ಅವ್ರು ಯಾವ್ಯಾವ ತರ ಇಲ್ಲಿ ನಿಮ್ಗೆ ತೋರಿಸ್ತೀನಿ. ಹೆಚ್ಚು ಕಮ್ಮಿ ಇಲ್ಲ ಏನಿದೆ ಬ್ಯಾಗಲ್ಲಿ? ಸುರಿರಿ ನೋಡಿ ಬ್ಯಾಗಲ್ಲಿ ಏನಿದೆ. ಅಯ್ಯೋ, ಓಹೋ,
ಇಲ್ಲ ಭಕ್ತಾರಿ ಕೊಟ್ಟಿರೋದು.
ಏನ್ ಭಕ್ತಾದಿಗಳು! ಅಯ್ಯೋಯ್ಯೋ, ಬೂಸ್ಟ್ ಬಂದಿರೋ ಚಪಾತಿ, ಎರಡು ಲೋಟ. ಯಾರ್ಯಾರು ಊಟ ಕೊಡ್ತಾರ ಆ ಊಟನೆಲ್ಲ ಕಟ್ಟಿ ಕಟ್ಟಿ ಇಟ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ. ಎಷ್ಟು ದಿವ್ಸದ ಗೊತ್ತಿಲ್ಲ ಇದು.
ಏನ್ ತಾತ ಇದು ಇಷ್ಟೊಂದು ಇಟ್ಕೊಂಡಿದ್ಯಾ?
ಹಾಂ,
ಏನಿದು?
ಅದೇ ತಿಂಡಿನೇ.
ಏನ್ ತಿಂಡಿ? ಎಲ್ಲ ಬೂಸ್ಟ್ ಬಂದ್ಬಿಟ್ಟೆ.
ಭಕ್ತಾದಿ ಕೊಟ್ಟರೆ, ಭಕ್ತಾದಿ ಕೊಟ್ಟರು.
ಭಕ್ತಾದಿಗಳು?
ಹಾಂ ಹಾಂ, ನಾನು ಯಡೂರಿನಲ್ಲಿ ಕೊಟ್ಟಿರೋದು, ಯಡೂರಿನಲ್ಲಿ ಕೊಟ್ಟಿದ್ದು.
ಯಾವ ಭಕ್ತಾದಿಗಳು? ಓ, ಯಡೂರ್ ದೇವಸ್ಥಾನದ ಹತ್ರ ಕೊಟ್ಟಿರೋದಾ?
ಹ್ಞೂ, ಕೊಟ್ಟಿರೋದು ಬಟ್ಟಾಂಡಲ್ಲಿ.
ಓಹೋ, ನಿಮ್ಮನ್ನ ನೋಡಿ ಯಡೂರ್ ದೇವಸ್ಥಾನದ ಹತ್ರ. ಹಾ, ಯಡೂರು ಸಿದ್ಧಲಿಂಗೇಶ್ವರ ದೇವಸ್ಥಾನ.
ಹಾಂ ಹಾಂ,
ಅಲ್ಲೇನ್ ಮಾಡ್ತಿದ್ರಿ ನೀವು? ಕೂತ್ಕೊಳ್ಳಿ, ಕೆಳಗೆ ಕೂತ್ಕೊಳ್ಳಿ.
ಮನೆ ದೇವರು
ಮನೆ ದೇವ್ರಾ? ಓ, ಮನೆ ದೇವ್ರ ಪ್ರಸಾದ. ಹ್ಮ್ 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 ಅಯ್ಯೋ,
ಸ್ವಾಮಿಯವರು ದೇವಸ್ಥಾನ ಅವರೆಲ್ಲ ಕೊಟ್ಟಿರೋದು, ಸ್ವಾಮಿಯರು ದೇವಸ್ಥಾನ ಕೊಟ್ಟಿರೋದು, ಅವ್ರು ಕೊಟ್ಟಿರೋದು.
ನೋಡಿ ಸ್ನೇಹಿತರೆ, ಗೊತ್ತಾ? ಇದ್ರ ಮೇಲೆ ಯಪ್ಪ,
ದೂರ ಹಾಕ್ಬಿಟ್ಟು ಹುಷಾರು. ಹಾಂ, ದೂರ ಹಾಕ್ಬಿಟ್ಟು ಹೋಗ್ತೀನಿ, ದೂರ ಹಾಕ್ಬಿಟ್ಟು, ದೂರ ಹಾಕ್ಬಿಟ್ಟು ಹೋಗ್ತೀನಿ.
ಬೇಡ ಬೇಡ ಅಯ್ಯಪ್ಪ, ಕೊಟ್ಟ ತಕ್ಷಣ ತಿನ್ಬೇಕು ತಾನೆ.
ಬೇಡವಾ? ಹಾಂ, ಅಷ್ಟೇ ತಿಂತೀರಾ?
ಕೊಟ್ ಅದನ್ನ ಇಟ್ಕೊಂಡು ಯಾಕೆ ತಾತ ಓಡಾಡ್ತಿದ್ಯಾ? ಅಷ್ಟು ಗಲೀಜು.
ಎಷ್ಟು ಹಾಂ,
ಹಾ, ಕೊಟ್ರೆ ತಿನ್ಬಿಡ್ಬಿಡ್ ಬಿಸಾಕ್ಬೇಕು ತಾನೆ, ಇಲ್ಲ ಏನೋ ಯಾರಿಗಾರ ತಿನ್ನೋರು ಕೊಡ್ಬೇಕು ತಾನೆ. ನೋಡಿ ಬ್ಯಾಗಲ್ಲಿ ಇಟ್ಕೊಂಡು
ಅದೇ ನಾನಾಗಿ ದೂರ ಹಾಕ್ತೀನಿ. ಚರಂಡಿ ಅಲ್ಲಿ
ಎಷ್ಟು ಶರ್ಟ್ ಹಾಕಿದ್ರಾ? ಅಪ್ಪ ದೇವ್ರೇ, ಅಪ್ಪ ತಲೆ ಕೆಟ್ಟೋಯ್ತು. ಅಂದ್ರೆ ಊಟನ ನೋಡಿ ಆತರ ಇದ್ ಮಾಡ್ತೀನಿ ಅನ್ಕೋಬೇಡ್ರಿ, ಅದು ಕೊಳ್ತೋಗ್ಬಿಟ್ಟಿದೆ. ಅಷ್ಟು ಎಷ್ಟು ದಿನದ್ದೋ ಗೊತ್ತಿಲ್ಲ. ನೋಡಿ ಇಲ್ಲಿ. ಇರ್ತತ ಇರ್ತತ ಗೊತ್ತಾ? ಇರು. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಅವ್ರ ಮನೆಯವ್ರು ಯಾರಾದ್ರೂ ಇವ್ರನ್ನ ಕಳ್ಕೊಂಡು ಹುಡುಕ್ತಾ ಇದಾರೆ ಏನೋ ಗೊತ್ತಿಲ್ಲ. ಓಹೋ ಹೋ, ಎಲೆಕ್ಷನ್ ಯಾರಿಗಾಗ್ತೈತ ಓಟು?
ಹಾಂ, ಅತ್ತ.
ಯಾರ್ಗ್ ಓಟ್ ನಿಂದು? ಹಸ್ತಕ್ ಹಾಕ್ತೀಯಾ? ಓ, ಕಾಂಗ್ರೆಸ್ಸು.
ಹಾಂ, ಇಂದಿರಾ ಗಾಂಧಿ, ಇಂದಿರಾ ಗಾಂಧಿ. ಹ್ಞೂ, ಮೊಮ್ಮಗ.
ಇಂದಿರಾ ಗಾಂಧಿಗೆ ಹಾಕ್ತೀಯಾ? ಕಾಂಗ್ರೆಸ್ಸು.
ಹಾಂ, ಅತ್ತ ಕಾಲಿನ ಅದೇ ಅನ್ನ ಕೊಟ್ಟರು.
ಆಯ್ತು. ಹೌದಾ? ಕಾಲದಿಂದನೂ ಹೌದಾ?
ಹಾಂ, ಇಂದಿರಾ ಮೊಮ್ಮಗ ನಿಂತಾನೆ.
ಹಾ ಹಾ, ಇಂದಿರಾ ಗಾಂಧಿ ಅವರು.
ಹಾಂ, ಇಂದಿರಾ ಗಾಂಧಿ ಮೊಮ್ಮಗ ನಿಂತಾನೆ.
ಹೌದಾ?
ಆಮೇಲೆ ರಾಜ್ಕುಮಾರ ಮಗ.
ಹಾ, ಯಾರು ರಾಜ್ಕುಮಾರ್ ಮಗ?
ಹ್ಞೂ, ಒಬ್ಬರು ತೆಗೆದಿರೋದು, ಚಿಕ್ಕಿ ತೆಗೆದಿರೋದು, ಬೆಳ್ಳಂಗಡಿ ಇರ್ತಾರೆ ಮೂರು ಜನ, ಅಣ್ತಂದಿರು, ತಂಗಿ ಒಬ್ಬರು.
ಬಬ್ರುವಾನ. ಹೌದಾ? ಹಾ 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 ಹ್ಮ್ ಹ್ಮ್ ಹ್ಮ್
ಒಬ್ಬರನ್ನ ತೆಗೆದಿದ್ದು, ಚಿಕ್ಕಿ ತೆಗೆದಿದ್ದು ಒಬ್ಬರನ್ನ.
ಹ್ಮ್ ಸಾಕತ್ತ ಶರ್ಟು? ನನಗೊಂದೆರಡು ಕೊಡು. ಜಿಂಬಾಡಿ ಕಟ್ಟಂಗ್ ಕಾಣಿಸ್ತಾ ಇತ್ತು ಅವಾಗ್ಲೇ ಅನ್ಕಂಡೆ.
ಸರಿ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನಿಜವಾಗ್ಲೂ
ತೆಗಿ ತೆಗಿ
ಯಾರು ಏನು ಅಂತ ಗೊತ್ತಿಲ್ಲ. ಮಾನಸಿಕ ಸ್ವಲ್ಪ ನೊಂದಿದ್ದಾರೆ ಅಥವಾ ಮಾನಸಿಕ ಅಸ್ವಸ್ಥರು ಇರ್ಬೋದು.
ತೆಗಿ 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 ತೆಗಿ.
ಇವರು ಮಾನಸಿಕವಾಗಿ ಸ್ವಲ್ಪ ತೊಂದರೆ ಇದೆ ಅಂತ ಅನಿಸ್ತಾ ಇದೆ ನನಗೆ. ತುಂಬಾನೇ ತುಂಬಾನೇ ಅಂದ್ರೆ ತುಂಬಾನೇ ಅಸಹಾಯಕ ಪರಿಸ್ಥಿತಿಲಿ ಇವರು ಇದ್ದಾರೆ. ಬಟ್ಟೆ ಎಲ್ಲ ತುಂಬಾ ಒಂದ್ ಐದಾರು ಜೊತೆ ಬಟ್ಟೆ ಹಾಕೊಂಡಿದ್ದಾರೆ. ರೋಡಲ್ಲಿ ಮಲಗ್ತಾ ಇದ್ರು ಅಂತ ಲೋಕಲ್ ಪೊಲೀಸ್ ಅವ್ರು ತಿಳಿಸಿದ್ರು. ಇಮಿಡಿಯೇಟ್ ಆಗಿ ಕರ್ಕೊಂಡ್ ಬಂದಿದೀವಿ ಅಲ್ಲಿಂದ. ಏನ್ ತಾತ ಇದು?
ಪಿನ್ನ ಕೊಟ್ಟಿರೋದು.
ಹ್ಮ್ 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 ಏನ್ ಪಿನ್ನ?
ಪಿನ್ನು ನಮ್ಮ ಅಂಗಡಿಯಲ್ಲಿ ಕೊಟ್ಟು ಓನರು ಬಾಡಿಗೆ ಕೊಟ್ಟವ್ರೆ, ನಮ್ಮ ಕೊಟ್ಟಿದ್ದು ಬಾಡಿಗೆ ಕೊಟ್ಟವ್ರೆ.
ಹ್ಮ್ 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 ಮಕ್ಳಿದಾರ ನಿಮ್ಗೆ? ಮಕ್ಳು ಮಕ್ಳು ಮಕ್ಳು
ಹಾಂ, ಈ ಇದರಲ್ಲಿ ಆರ್ಮಿಯಲ್ಲಿ ನೋಡ್ತಾ ಇರೋದು.
ಏನ್ ನೋಡ್ತಿದ್ದೀರಾ?
BCom ಓದ್ತಾರೆ.
BCom ಓದ್ತಾ ಇದ್ರ ಮಗ?
ಹ್ಞೂ, ಇಬ್ಬರು ಸೆಕ್ರೆಟರಿ ಆಗಿದ್ರು ಇಬ್ಬರಲ್ಲಿ.
ಯಾವ ಊರಲ್ಲಿ? ಹೆಬ್ಬೂರಲ್ಲಿ ಸೆಕ್ರೆಟರಿನಾ?
ಹ್ಞೂ, ಸೆಕ್ರೆಟ್ರಿ ಓದ್ತೀವಿ, ಅವ್ರ ತಂದೆಯವರು ಓದ್ತಿದ್ರು. ಹೆಬ್ಬೂರಲ್ಲಿ ಮಾಡ್ಕೊಂಡ್ರೆ ಮಣಕಪ್ಪಲ್ಲಿ ಮಾಡ್ಕೊಂಡ್ರೆ ಮೇಕು ಮೇಕು ಪಾನ್ಗಳು ನಿಂತಿದ್ದಾವೆ.
ಬಾಡಿ ಬಿಲ್ಡರ್ ಇದ್ದಂಗಿದ್ಯಾ ನೋಡಲ್ಲಿ, ನೋಡಿ ಇಲ್ಲಿ ಬಾಡಿ ಬಿಲ್ಡ್ರು. ಓ, ಹಿಂಗನ್ನೋ ಹಿಂಗನ್ನೋ ಮಸಲ್ಸು ಅದು ನೋಡು.
ನಿಮ್ಮ ತಂಗಿ ಮಗ ಬದವತ್ತಿದೆ ಇನ್ನು.
ಹೆಂಗೆ ಜಿಮ್ಗೆ ಹೋಯ್ತಿದ್ದೆ ತಾತ ನೀನು?
ಹಾಂ, ತಂಗಿ ಮಗ ಬದವತ್ತಿದ್ದು, ತಂಗಿ ಮಗ ಬದವತ್ತಿದ್ದು ಎಲ್ಲ ಅನುಕೂಲ ಆಗವ್ರೆ, ಅನುಕೂಲ.
ಜಿಮ್ಗೆ ಹೋಯ್ತಿದ್ದ? ಹ್ಮ್. ಆಯ್ತು. ಸ್ನೇಹಿತರೆ, ಇವ್ರ ಹೆಸರು ಬಂದು ತೊಂಡಾಚಾರಿ ಅಂತೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಅವ್ರು ಯಾರು ಏನು ಅಂತ ಸರಿಯಾದ ಮಾಹಿತಿ ನಮ್ಗಿಲ್ಲ, ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದೀವಿ. ಕುಣಿಗಲ್ಲು ಅಂತ ಹೇಳ್ತಾರೆ, ಜೊತೆಗೆ ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನ ಹತ್ರ ಇದ್ದೆ ಅಂತ ಹೇಳ್ತಾರೆ, ಮತ್ತೆ ಅವ್ರ ಮಗ ಸೆಕ್ರೆಟರಿ ಆಗಿದ್ರು ಅಂತ ಹೇಳ್ತಾರೆ ಹೆಬ್ಬೂರಲ್ಲಿ. ಅದು ನಿಜಾನ ಸುಳ್ಳ ಗೊತ್ತಿಲ್ಲ. ಸರಿಯಾದ ಮಾಹಿತಿ ಇಲ್ಲದೆ ಇರೋದ್ರಿಂದ ಈ ವಿಡಿಯೋನ ತಪ್ಪದೆ ಪ್ರತಿಯೊಬ್ರು ಶೇರ್ ಮಾಡಿ. ಅವ್ರ ಮನೆಯವ್ರು ಯಾರಾದ್ರೂ ಸಿಕ್ಕಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಒಟ್ನಲ್ಲಿ ಇವರು ಕುಣಿಗಲ್ಲು ಆಸುಪಾಸು ಅಲ್ಲೇ ಅಕ್ಕಪಕ್ಕದ ಹಳ್ಳಿಯವರು ಅಂತ ನನ್ಗೆ ಅನಿಸ್ತಾ ಇದೆ. ಅವರು ಅಕ್ಕಪಕ್ಕದ ಹಳ್ಳಿಗಳ ಹೆಸರನ್ನ ತುಂಬಾ ಚೆನ್ನಾಗಿ ಹೇಳ್ತಾರೆ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ.
ಲಕ್ಷ್ಮಣ, ಕಾಂತರಾಜು, ರಾಮಣ್ಣ, ಆ ಡೈರಿ ಅಂಬಣ್ಣ, ಆಮೇಲೆ ಲಕ್ಷ್ಮಣ, ಆಮೇಲೆ ಆ ಡೈರಿ ರಾಮಣ್ಣ, ಹಾಂ, ಆಮೇಲೆ ಶಾಂತಮ್ಮ, ಹಾಂ, ಹೌದು, ಮಾಡಿಪಾಳ, ಆಮೇಲೆ ವೆಂಕಟೇಶ, ಅರ್ಜುನ, ಎಲ್ಲ ನಾವು ಕ್ಲಾಸ್ಮೇಟ್ ಎಲ್ಲ.
ಯಾರವರೆಲ್ಲ? ಯಾರವರೆಲ್ಲ? ಓಹೋ, ಹಾಲ್ ಡೈರಿ ರಾಮಣ್ಣ. ಯಾರು ಶಾಂತಮ್ಮ? ಇದ್ಯಾವ್ದಿದು? ಗೋಲ್ಡ್ ರಿಂಗ್ ಬರ್ತಾ ಇಲ್ಲ. ಇವರೆಲ್ಲ ಯಾರು? ಕ್ಲಾಸ್ಮೇಟ್ಸಾ?
ಹ್ಞೂ, ಎಲ್ಲ ಕ್ಲಾಸ್ಮೇಟು.
ಅಯ್ಯೋ.
ಒಂದು ಕ್ಲಾಸ್ ಓದಿದ್ದು ನಾವು.
ಹ್ಮ್ ಹ್ಮ್ ಹೌದಾ?
ಓದುವಾಗ 7ನೇ ಕ್ಲಾಸ್ ಓಪನ್ ಆಗಿದ್ದು, ಈಗ SLC ಆಗದೆ.
ಹ್ಮ್ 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 ಅಯ್ಯೋ ದೇವ್ರೆ.
ಈಗ ಅಂಗಡಿಯವ್ರು ಕೊಟ್ಟಿರು ಓನರು.
ಹ್ಮ್ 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 ಏನಕ್ಕೆ ಕೊಟ್ರು?
ಅಂಗಡಿಯವರು ಹ್ಞೂ ಬಾಡಿಗೆ ಕೊಟ್ಟವ್ರೆ.
ಏನಕ್ಕೆ ಕೊಟ್ರು?
ಹ್ಞೂ, ನಮ್ಮ ತಮ್ಮಂಗೆ ಮೇಲೆ ಎಲ್ಲ ಅಂಗಡಿ ಕೊವ್ರೆ, ಸರಪ್ ಅಂಗಡಿ ಕೊಟ್ಟವ್ರೆ, ಸರಪ್ ಅಂಗಡಿಗೆಲ್ಲ, ಗೋಳ ಅಂಗಡಿಗೆಲ್ಲ ಕೊಟ್ಟವ್ರೆ ವ್ಯಾಪಾರ.
ಸ್ನೇಹಿತರೆ ನೋಡಿದ್ರಲ್ಲ, ಅದು ಎಷ್ಟು ತಿಂದಿರು ಅಂದ್ರೆ ಎಲ್ಲರೂ ಊಟ ಕೊಡ್ಸಿರ್ತಾರೆ ಅನ್ಸುತ್ತೆ. ಆ ಊಟನ್ ಕೂಡ ಇವ್ರು ತಿಂದಿಲ್ಲ, ಎಲ್ಲ ಇದಕ್ಕೆ ಹಾಕೊಂಡು ಇಟ್ಕೊಂಡವ್ರೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಆದಷ್ಟು ಬೇಗ ಅವ್ರ ಮನೆಯವ್ರಿಗೆ ಇವ್ರನ್ನ ತಲುಪ್ಸೋಣ. ಎಲ್ಲರೂ ಶೇರ್ ಮಾಡ್ತೀರಾ ಅಂತ ಭಾವಿಸಿದೀನಿ. ಯಾಕಂತ ಹೇಳಿದ್ರೆ ನಿಮಗೆ ಸಂಬಂಧ ಪಡಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ಬೇಡಿ. ಇಂಥ ವಿಡಿಯೋನ ಶೇರ್ ಮಾಡೋದ್ರಿಂದ ಒಂದಷ್ಟು ಜನರು ಆಯ್ತು ಬೀದಿಲ್ ಮಲಗಬಾರ್ದು.
ಮನೋಳಿ ವೆಂಕಟೇಶ, ಕಮಲ ಕಮಲ ಕಮಲ, ಹಾಂ ಹಾಂ,
ಇರ್ತತೆ ಇರ್ತತ ಇರ್ತತ ಸುಮ್ನೆ. ಹಾ, ಇಲ್ಲಾಂದ್ರೆ ಬಾಂಬ್ ಹಾಕ್ಬಿಡ್ತೀನಿ. ಇಲ್ಲ ಐತೆ, ಹಾಕ್ಲಾ?
ಹಾಂ,
ಮಾಯ ಮಾಡ್ಲಾ ನಿನ್ನ?
ಬಾಯಿ ಮಾಡೋಕ್ಕಾಗ್ತದ?
ಮಾಡ್ಲಾ?
ಮಾಡೋಕ್ಕ
ನನ್ನ ಕೈಲಿ ಆಯ್ತದೆ. ಮಾಡ್ಲಾ? ಮಾಯ ಮಾಡ್ಲಾ?
ಇಲ್ಲ
ಎಲ್ಲಿಗೆ ಮಾಡ್ಲಿ ಹೇಳು?
ಬೇಡ.
ಮಾಯ ಮಾಡೋದ್ ಬೇಡವಂತೆ. ಮಾಡು ಅಂದ್ರೆ ಮಾಡ್ಬಿಡ್ತೀನಿ ಈಗ.
ಈಗ ಅಂಥ ಪ್ರಾಣಿ ಅಲ್ಲ.
ಅಂತ ಪ್ರಾಣಿ ಅಲ್ವಾ ನಾನು?
ಪಾಪ, ಒಳ್ಳೆ ಪ್ರಾಣಿ ಪಾಪ.
ಒಳ್ಳೆ ಪ್ರಾಣಿ.
ನಿನ್ನ ನಾನು ದೇವ್ರ ನಂಬಿದ್ದೀನಿ, ನೀನು ದೇವ್ರ ನಂಬಿದ್ದೀರಿ, ದೇವರ ಭಕ್ತಿ ಇದೆಯಾ ಅಂತ ಹಂಗಾಗಿದೆ.
ಹ್ಮ್ ಸರಿ.
ಹಿಂಗೆ ಹಿಂಗೆ ಇಲ್ಲಿ ತನಕ ಕರ್ಕೊಂಬರೀರ, ಅಲ್ಲಿ ಇಲ್ಲಿ ಓಡಾಡ್ತೀರ.
ಹ್ಮ್ ಸರಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ನೋಡಲ್ಲ ಅವ್ರೆ ದೇವ್ರು.
ಅವನು ಹಗಲು ರಾತ್ರಿ ಚಾಲನೆ ಮಾಡ್ತೀನಿ.
ಆಯ್ತು, ಒಳ್ಳೇದಾಗ್ಲಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.